ಆನೇಕಲ್ ತಾಲೂಕು ಮರಸೂರು ಗ್ರಾಮ. ನಾವು ಗೋಪಾಲ್ ರೆಡ್ಡಿ ಅಂತ ಸರ್. ಇಲ್ಲಿ appureddy ಅಂತ ಇಲ್ಲಿ ದೊಡ್ಡದಾಗಿ ಪ್ರೋಗ್ರಾಮ್ ಮಾಡಿದ್ದಾರೆ. ಹಸುಗಳು ಮೆರವಣಿಗೆ ಅಂತ ದೇವರ ಉತ್ಸವ ಅದೆಲ್ಲ ಮಾಡ್ತಾರೆ. ಅದರಿಂದ ಎಲ್ಲ ರೈತರು ಸಾಕಿರೋ ಹಸುಗಳು ಬರಬೇಕು ಅಂತ ಎತ್ತುಗಳು, ಜೋಡೆತ್ತುಗಳು ಬಂದಿದ್ದೀವಿ.
ಹೆಗ್ಗೊಂಡಹಳ್ಳಿಯಿಂದ ಬಂದಿದ್ದೀವಿ. ಎರಡು ಜೊತೆ ಒಂದು ಒಂಟಿ ಬಂದಿದ್ದಾವೆ. ಇಲ್ಲ ಒಂದು 40ರಿಂದ 50 ಜೊತೆ ಬಂದಿದ್ದಾವೆ ಹೋರಿಗಳು. ಇವತ್ತು ಮೆರವಣಿಗೆ ಎಲ್ಲ ಇರುತ್ತೆ. appureddy ಅನ್ನೋರು ಆರ್ಗನೈಸ್ ಮಾಡಿದ್ದಾರೆ ಅವರು.
ನಮಗೆ ಇಲ್ಲಿ ಜಾತ್ರೆಗೆ ಹೇಳಿದರು, ನಾವು ಒಂದು ಜೋಡಿ ಎತ್ತುಗಳು ತಗೊಂಬಂದಿದ್ದೀರಿ. ಇಲ್ಲಿ ಇದು ಮೆರವಣಿಗೆ ಮಾಡಿಬಿಟ್ಟು ನಾವು ತಿರ್ಗಾ ವಾಪಸ್ ತಗೊಂಡು ಹೋಗ್ತೀವಿ.
ಇದು ಇವಾಗ ಫಸ್ಟೇ ವರ್ಷ Hallikar ಜಾತ್ರೆ ಇದು ಮಾಡ್ತಾಯಿದ್ದಾರೆ. ವರ್ಷ ವರ್ಷವೂ ಇದೇ ಥರ ಅಭಿವೃದ್ಧಿ ಆಗಲಿ.
ಎತ್ತುಗಳಿನ್ನ ಮುಂದೆ ಇಂಥ ರೈತರು ಚೆನ್ನಾಗಿ ಹಸುಗಳು ಮೇಯಿಸಿ ಎತ್ತುಗಳು ಮೇಯಿಸಿ ಒಳ್ಳೆ ಹೆಸರು ಬರಲಿ. ನೋಡಿ, ಇವಾಗ ನಮ್ಮೂರು ಇಲ್ಲಿ ಬರ್ತಾ ಇದ್ದಾವೆ ಇನ್ನೊಂದು ಜೊತೆ.
ನಮ್ಮ ಹೆಸರು ವಿಶ್ವ ಅಂದ್ಬಿಟ್ಟು, ಸೆಕೆಂಡ್ PU ಓದ್ತಾ ಇದ್ದೀವಿ. ನಾವು ನಮ್ಮ ತಾತನ ಕಾಲದಿಂದ ಕಟ್ತಾ ಇದ್ದೀವಿ, ಇವಾಗ ನಾನು ಕಟ್ಟಿದ್ದು. ಈ ಜಾತ್ರೆ ಅಂದರೆ ಮೆರವಣಿಗೆ ಈ ಥರ ಇನ್ನೂ ಜಾಸ್ತಿ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ ಎತ್ತುಗಳು ಮೀಸಿರೋರು.
ಇದು ಗುಂಜೂರು ಪಟಲಂ ದೇವಸ್ಥಾನ. ನಿನ್ನೆ ಶ್ರೀರಾಮನವಮಿ ಪ್ರಯುಕ್ತ ಇಲ್ಲಿ ನಿನ್ನೆ ಬ್ಯುಸಿ ಐತೆ ಅಂತೇಳಿ ಇವತ್ತು ಇಟ್ಕೊಂಡಿದ್ದಾರೆ ಜಾತ್ರೆ, ದನಗಳೆಲ್ಲ ಮೆರವಣಿಗೆ ಎಲ್ಲನೂ. ಅದರಿಂದ ನಮ್ಮನ್ನು ಕರೆದಿದ್ರು. ಈ ಊರಿನಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ. ಸಾಯಂಕಾಲ ಎಲ್ಲ ರಾಸುಗಳಿಗೂ ಎಲ್ಲರಿಗೂ ಸೇರಿ ಪ್ರೈಸ್ ಕೊಡ್ತಾರೆ, ಸನ್ಮಾನ ಮಾಡ್ತಾರೆ. ಇದೆಲ್ಲ ವಿಶೇಷವಾಗಿ ಇಟ್ಕೊಂಡಿದೆ. Hallikar ಉಳಿಸೋದಕ್ಕೆ ಬೆಳೆಸೋದಕ್ಕೆ ಇದೊಂದು ರೀತಿಯಲ್ಲಿ ಒಂದು ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ.
ಇದಕ್ಕಾಗಿ Hallikar ಎತ್ತುಗಳಿಗಾಗಿ ಒಂದು ಫಂಕ್ಷನ್ ಮಾಡ್ಕೊಂಡಿದ್ದಾರೆ. ಅದನ್ನು ಇದು ಮಾಡ್ತಾ ಇದ್ದಾರೆ, ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಎಲ್ಲರಿಗೂ.
ಇಲ್ಲಿ ಕರೆದಿರೋದು sandeepreddy ಅಂತ ಡೆವಲಪರು. ಅವರು ಈ ವರ್ಷದಿಂದ ಅವರು ಕಮಿಟಿ ಮಾಡಬೇಕು, ಇಲ್ಲಿ ಜಾತ್ರೆ ಸೇರಿಸ್ಬೇಕು ಅಂತ ಕರೆದಿದ್ದಾರೆ. ಇಲ್ಲಿ ಇಷ್ಟು ಜೊತೆ ಓರಿ ಸೇರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಎಲ್ಲರೂ ಬೆಳೆಸಲಿ, ಎಲ್ಲರೂ ಇದ್ರ ಬಗ್ಗೆ ಕಾಳಜಿ ವಹಿಸಲಿ ಅಂತ ನಮ್ಮ ಅನಿಸಿಕೆ.
ಎಲ್ಲರೂ ಕಾರು, ಟ್ರ್ಯಾಕ್ಟ್ರು, ಬೈಕ್ ತಗೊಂಬರ್ತಾರೆ. ಎತ್ತನ್ನ ತಗೊಂಡು ಎತ್ತನ್ನ ಮೇಯಿಸೋರಿಲ್ಲ, ದನಿಗೆ ಹುಲ್ಲಾಕಿ ಗಂಜಲ ಹಿಡಿಯೋರು ಕಡಿಮೆ ಆಗಿದ್ದಾರೆ. ಈಗೇನು ಯೂತ್ಸ್ ಎಲ್ಲನೂ ಒಂದಾಗಿ ಮುಂದೆ ನಮ್ಮ ಸಂತತಿ ಕಳ್ಕೊಳ್ಳೋದು ಬೇಡ, Hallikar ಇರಲಿ ಅಂತೇಳಿ ಹಿಂದಿನ ಒಂದು ಪೀಳಿಗೆ, ಮುಂದಿನ ಪೀಳಿಗೆಗೆ ಇದೊಂದು ದಾರಿದೀಪ ಇರಲಿ ಅಂತೇಳಿ ಹಿಂದೆ ಹಿರಿಯರು ಮಾಡಿದರು. ಈಗ ನಾವೆಲ್ಲ ಬಿಟ್ಟು ಹೋಗೋಂಥ ಪರಿಸ್ಥಿತಿ ಬಂದಿರೋದ್ರಿಂದ ಬೇಡ, ಮತ್ತೆ ಹಿಂದೆ ನಮ್ಮ ತಂದೆ ತಾಯಿ ಮಾಡಿದ್ದನ್ನು ಉಳಿಸ್ಕೊಂಡು ಹೋಗೋಣ ಅಂತೇಳಿ ಮತ್ತೆ ಎಲ್ಲರೂ ಯೂತ್ಸ್ ಎಲ್ಲನೂ Hallikar ಕಟ್ಕೊಂಡು ಒಂದು ಸೇವೆ ಮಾಡ್ತಾಯಿದ್ದಾರೆ.
ಅಲ್ಲ, ಈ ಥರ ಸೇರಿಸ್ಬೇಕು, ಆವಾಗಲೇ ಒಬ್ರಿಗೊಬ್ರು ಚೆನ್ನಾಗಿ ಪರಿಚಯ ಆಗೋದು. ಒಬ್ರಿಗೊಬ್ರು ಇವಾಗ ನಾವು ಇವ್ರ ಓರಿ ನೋಡ್ತೀವಿ, ನಾವು ಈ ಥರ ಮೇಯಿಸ್ಬೇಕು, ಅವರು ಬೇರೆಯವ್ರದ್ದು ಒಂಥರ ನಮ್ಮದು ನೋಡ್ತಾರೆ, ನಾವು ಈ ಥರ ಓರಿ ಮೇಯಿಸ್ಬೇಕು, ಇವ್ರು ದೊಡ್ಡ ತಪ್ಪ, ಇವ್ರು ಚೆನ್ನಾಗಿರೋ ತಂದಿದ್ದಾರೆ, ನಾವು ಇನ್ನೂ ಚೆನ್ನಾಗಿರೋ ಕಟ್ಟಬೇಕು. ಆ ಥರ ಒಬ್ಬೊಬ್ರಿಗೆ ಒಂದೊಂದು ಥರ ಆಸಕ್ತಿ ಹುಟ್ಕೊಳ್ಳುತ್ತೆ ಇಲ್ಲಿ. ಯಾಕಂದರೆ ಒಂದೇ ನಾವು ಮನೇಲಿ ನಮ್ಮದೇ ನೋಡ್ಕೊಂಡಿರೋದಲ್ಲ, ಒಂದು ನೋಡ್ಬೇಕು ಎಲ್ಲಾರ್ದು, ಯಾವ್ಯಾವ ಯಾವ್ಯಾವ ಥರ ಮೇಯಿಸಿದ್ದಾರೆ, ಏನು ಕೊಡ್ತಾರೆ ತಿಂಡಿ, ಆ ಥರ ಎಲ್ಲ ನೋಡ್ಕೊಂಡು ಹೋದರೆ ನಮಗೂ ಒಂದು ಏನು ಖುಷಿ ಆಗುತ್ತೆ, ಮತ್ತು ನಾವು ಅದ್ರ ಬಗ್ಗೆ ತಿಳ್ಕೊಂಡಾಗ ಆಗುತ್ತೆ. ಇದರಲ್ಲಿ ಎಷ್ಟೇ ನಾವು ದೊಡ್ಡವರು ಅಂತ ಯಾರೂ ಅನ್ಸ್ಕೊಳಕ್ಕಾಗಲ್ಲ, ಎಲ್ಲರೂ ಒಬ್ಬೊಬ್ರ ಹತ್ರ ತಿಳ್ಕೊಂಡೇ ಮೇಯಿಸಿ ನಾವು ದೊಡ್ಡವರಾಗಬೇಕು.
ಇಲ್ಲಿ ಒಳ್ಳೊಳ್ಳೆ Hallikar ಎತ್ತುಗಳು ಬಂದಿದ್ದಾವೆ, ಉತ್ತಮವಾದ ರಾಸುಗಳು ಬಂದಿದ್ದಾವೆ. ಈ ಎಲ್ಲ ಜಾತ್ರೆಯಲ್ಲಿ ಉತ್ತಮವಾದ ರಾಸುಗಳನ್ನ ಕೊಂಡು ಇಲ್ಲಿ ಒಂದು ಮೆರವಣಿಗೆ ಮಾಡಬೇಕು ಅಂತ ಈ ಗುಂಜೂರು ಗ್ರಾಮಸ್ಥರು ಸೇರಿ ಒಳ್ಳೆ ಹಬ್ಬದ ವಾತಾವರಣದಲ್ಲಿ ಒಂದು ವಿಶೇಷವಾದ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದಾರೆ.